ಸರ್ಕಾರ ಕಡೆಯಿಂದ ಏನಾದರೂ ಪೆಂಡಿಂಗ್ ಇದ್ದರೆ ಅದೆಲ್ಲ ಕ್ಲಿಯರ್ ಮಾಡಿಸ್ಕೊಟ್ಟು ಅಲ್ಲಿ ಹಾಸ್ಪಿಟಲ್ನ ಬೇಗನೆ ಉದ್ಘಾಟನೆ ಮಾಡಿಸ್ಬೇಕು. ಅದ್ರ ಜೊತೆಗೆ ಇವತ್ತು ನಿನ್ನೆಲ್ಲ ಮಾಸ್ತಿ ಹೋಬಳಿ ನಮ್ಮ ಸರ್ಕಾರ ಬಂದ ಮೇಲೆ ಏನೇನು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ ಅವೆಲ್ಲ ನಾನು ವಿಸಿಟ್ ಮಾಡಿದ್ದೀನಿ ನಿನ್ನೆ ಮಾಸ್ತಿ ಹೋಬಳಿ. ಇವತ್ತು ಲಕ್ಕೂರು ಹೋಬಳಿಗೆ ಬಂದಿದ್ದೀನಿ. ಇಲ್ಲೂ ಕೂಡ ಅಷ್ಟೇ, ಯಾವ ಕೆಲಸಗಳು ಡಿಲೇ ಆಗ್ತಾ ಇದೆ, ಯಾವ ಕೆಲಸಗಳು ನಡೀತಾ ಇದೆ, ಯಾವ ಕೆಲಸ ಪ್ರಾರಂಭ ಮಾಡಬೇಕು, ಇವೆಲ್ಲ ನೋಡೋಂಥ ಕೆಲಸ ಮಾಡ್ತಾ ಇದ್ದೀನಿ. ನಾನು ಪ್ರತಿ ವಾರದಲ್ಲಿ 2 ದಿವಸ ತೀರ್ಮಾನ ಮಾಡಿದ್ದೀನಿ. ಮಾಲೂರು ತಾಲೂಕಲ್ಲಿ ಎಲ್ಲೆಲ್ಲಿ ಡೆವಲಪ್ಮೆಂಟ್ಸ್ ಕೆಲಸಗಳು ಆಗ್ತಾ ಇದೆ ಅದು ಎಲ್ಲ ನಾನೇ ನೇರವಾಗಿ ವಿಸಿಟ್ ಮಾಡಬೇಕು. ಆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ತಗೊಂಡು ಅಲ್ಲಿ ಕೆಲಸ ಗುಣಮಟ್ಟದ ಕೆಲಸ ಆಗ್ತಾ ಇದೆಯಲ್ಲ ಅಂತ ನೋಡಬೇಕು, ಗುಣಮಟ್ಟದ ಕೆಲಸವನ್ನು ತಗೋಬೇಕು. ಮತ್ತು 5 ವರ್ಷ ತಿಂದ್ವಲ್ಲ ನೋವು, ಒಂದು ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ಒಂದು ರಸ್ತೆ ಗುಳಿ ಮುಚ್ಚಕ್ಕೆ ಅವಕಾಶ ಸಿಕ್ಕಿದೆ. ನೋಡಿದೆ ಇವತ್ತು ಹಾಸ್ಪಿಟಲ್ಲು, ಈ ಹಾಸ್ಪಿಟ್ಲು ಪ್ರಾರಂಭ ಮಾಡಿ ಸುಮಾರು 3 ವರ್ಷ ಮೇಲೆ ಆಗಿದೆ, ಆದರೆ ಆಗಲಿಲ್ಲ. ನಾನು ಜೋರಾಗಿ ಮಾತಾಡೋಕ್ಕೆ ನಾನು ಸರ್ಕಾರ ಇರಲಿಲ್ಲ, ನಾನು ಒಂದು ಕಡೆ, ಸರ್ಕಾರ ಒಂದು ಕಡೆ. ಆದರೆ ಇವತ್ತು ಸರ್ಕಾರ ನಾನು ಒಂದೇ ಆಗಿರೋದ್ರಿಂದ, ಸರ್ಕಾರ ನಮ್ಮದೇ ಇರೋದ್ರಿಂದ ಇವೆಲ್ಲ ಯಾವ ಲೆಕ್ಕ ಇಲ್ಲ. ಆದರೆ ಕೆಲಸಗಳು ಮಾಡಿಸೋ ಜೊತೆಗೆ ಗುಣಮಟ್ಟದ ಕೆಲಸ ಆಗಬೇಕು, ಅತಿ ಹೆಚ್ಚಿನ ಕೆಲಸಗಳು ಮಾಲೂರು ತಾಲೂಕಿಗೆ ಆಗಬೇಕು. ಅದಕ್ಕೆ ನಾನು ಪ್ರತಿ ವಾರದಲ್ಲಿ 2 ದಿವಸ ಬರೀ ನಮ್ಮ ಕೆಲಸಗಳು ಎಲ್ಲೆಲ್ಲಿ ನಡೀತಾ ಇದೆಯೋ ಅವನ್ನ ನೇರವಾಗಿ ನಾನೇ ಸಂಬಂಧಪಟ್ಟ ಅಧಿಕಾರಿಗಳ ಕರ್ಕೊಂಡು ವಿಸಿಟ್ ಮಾಡಿ ವೀಕ್ಷಣೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದೇ ಪ್ರಕಾರ ಇವತ್ತು ಲಕ್ಕೂರು ಹೋಬಳಿಯಲ್ಲಿ ಕೂಡ ಸಿಕ್ ತಿರುಪತಿಯಲ್ಲಿ ರಥಬೀದಿ ಕಾರ್ಯಕ್ರಮ ರಸ್ತೆಯನ್ನು ಪ್ರಾರಂಭ ಮಾಡ್ತೀವಿ. ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಮುಜರಾಯಿ ಮಂತ್ರಿಗಳು ಕ್ಲಿಯರ್ ಮಾಡಿಕೊಟ್ರು ಸುಮಾರು 3.5 ಕೋಟಿಯಲ್ಲಿ. ಮತ್ತು ಇನ್ನು ಅದು ಸುತ್ತು ರಾತ್ರಿ ಬೀದಿಗೆ ಸ್ಟ್ರೀಟ್ ಲೈಟ್ ಹಾಕ್ಸೋದು, ಇನ್ನು ಸಿಕ್ ತಿರುಪತಿ ದೇವಸ್ಥಾನ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ಹಾಕೋಬೇಕು ಅಂತೇಳಿ ಕೇಳಿದ್ದೆ. ರಾಮಲಿಂಗಾರೆಡ್ಡಿ ಸಾಹೇಬ್ರೆ ಬಂದು ಅದೆಲ್ಲ ಇದು ಮಾಡಿಕೊಟ್ಟಿದ್ದಾರೆ. ನಾನು ಈಗ ಅದನ್ನು ಕೂಡ ವೀಕ್ಷಣೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಇನ್ನೊಂದು ದಿವಸ ಫಿಕ್ಸ್ ಆಗ್ತದೆ, ಮತ್ತು ಬೇರೆ ಹೋಬ್ಳಿಗಳು ಕೂಡ ಹೋಗುತ್ತದು ಮಾಡ್ತಾರೆ. ನಮ್ಮೆಲ್ಲ ಲೀಡರ್ಗಳಿಗೂ, ನಮ್ಮ ಮುಖಂಡರಿಗೆಲ್ಲ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ನಮ್ಮ ಸರ್ಕಾರದಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದೀವಿ, ಕೆಲಸ ನಡೀತಾ ಇರ್ತದೆ, ಅಲ್ಲಿ ಎಲ್ಲ ಕಡೆ ವಿಸಿಟ್ ಕೊಡಬೇಕು. ನೀವು ಕೂಡ ಅಧಿಕಾರಿಗಳ ಮೇಲೆ ಡಿಪೆಂಡ್ ಆಗದೆ ನಮ್ಮ ಲೀಡರ್ಸು ಆ ಕೆಲಸ ಗುಣಮಟ್ಟದ ಕೆಲಸ ಆಗ್ತಾ ಇದೆ ಇಲ್ಲ ನೋಡೋಂಥ ಜವಾಬ್ದಾರಿ ಅಧಿಕಾರಿಗಳಿಗೂ ಕೂಡ, ನಮ್ಮ ಅಧಿಕಾರಿಗಳ ಜೊತೆಗೆ ನಮ್ಮ ಮುಖಂಡರು ಜವಾಬ್ದಾರಿ ತಗೊಬೇಕು ಅಂತ ಹೇಳಿದ್ದೀನಿ. ಕೆಲಸ ಏನೋದ್ರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತ ಬರೀ MLA ಮಾತಾಡೋದಲ್ಲ, ಕೆಲಸ ಸರ್ಕಾರದಿಂದ ಮಂಜೂರಾತಿ ತರೋದು, ಅನುದಾನ ತರೋದು ನನ್ನ ಜವಾಬ್ದಾರಿ ಆಗಿರ್ತದೆ. ಆ ಜೊತೆಗೆ ಕೆಲಸನ ತಗೊಂಡಂಥದ್ದು ಆ ಇಲಾಖೆ ಅಧಿಕಾರಿಗಳ ಜೊತೆಗೆ ಅಲ್ಲಿ ಆ ಭಾಗದ ಎಲ್ಲ ಜನಪ್ರತಿನಿಧಿಗಳು, ಆ ಜೊತೆಗೆ ವಿಶೇಷವಾಗಿ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕಾದ್ರೆ ನಮ್ಮ ಪಾರ್ಟಿ ಲೀಡರ್ಸು ಕೂಡ ಅಷ್ಟೆ, ನಿಂತ್ಕೊಂಡು ನಮ್ಮ ಸರ್ಕಾರದಿಂದ ಆಗುವಂಥ ಕೆಲಸ ಒಳ್ಳೆ ಗುಣಮಟ್ಟ ಕ್ವಾಲಿಟಿ ಕೆಲಸ ತಗೊಬೇಕು ಅನ್ನೋ ಜವಾಬ್ದಾರಿ ತಗೊಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಮುಖಂಡರು ಕೂಡ ಹೇಳಿದ್ದೀನಿ. ಅದನ್ನು ನಮ್ಮವರು ಕೂಡ ಮಾಡ್ತಾ ಇದ್ದಾರೆ. ನಾನು ನೋಡಿದೆ ಮಾಸ್ತಿ ಹೋಬಳಿನಲ್ಲಿ ಎಲ್ಲ ಲೀಡರ್ಸು ಆ ಕೆಲಸಗಳಾಗ್ತಾ ಇರೋದನ್ನು ನೋಡೋದು ಮತ್ತು ವಾಟ್ಸಪ್ಪಲ್ಲಿ ಕಳಿಸ್ಕೊಡೋದು ಇದೆಲ್ಲ ನಾನು ನೋಡ್ತಾ ಇದ್ದೆ. ನಾನು ಹೋದಾಗ ನಿನ್ನೆ ಸಮಾಧಾನ ಕೂಡ ಆಯಿತು. ನಮ್ಮ ಲೀಡರ್ಸ್ ಎಲ್ಲ ಒಳ್ಳೆ ಕ್ವಾಲಿಟಿ ಕೆಲಸ ತಗೊಂತಾ ಇದ್ದಾರೆ. ಅಂಥ ಕೆಲಸವನ್ನು ನಾನು ಪ್ರಾರಂಭ ಮಾಡಬೇಕು. ವಿಶೇಷ ಮಾಲೂರಲ್ಲೂ ಕೂಡ ಅಷ್ಟೇ. ಸುಮಾರು ಮಾಲೂರು ತಾಲೂಕು ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು 850 ಕೋಟಿ 4 ಲೈನ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಕೆರೆ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಇವೆಲ್ಲ ಆಗ್ತಾ ಇದೆ. ಇನ್ನು ಒಳ್ಳೆ ಒಳ್ಳೆ ಅವಕಾಶಗಳು ಮಾಲೂರು ತಾಲೂಕು ಸಿಗ್ತದೆ.